ಗೀತಾ ಮಹಾತ್ಮೆ. ವೇದವೆಂಬುದು ಜ್ಞಾನ. ವೇದವೆಂಬ ಬಿಂದಿಗೆಯಲ್ಲಿನ ಹಾಲಿನ ಕೆನೆಯಂತೆ ಉಪನಿಷತ್ತುಗಳು. ವೇದಗಳ ಸರ್ವಸಾರವನ್ನು ತುಂಬಿಕೊಂಡಿರುವ ಗ್ರಂಥ ಭಗವದ್ಗೀತೆ. ಯಾವ ವ್ಯಕ್ತಿ ಗೀತೆಯನ್ನು ಶ್ರವಣ ಮನನ ಮಾಡಿ ಅದರ ಸಂಪೂರ್ಣ ಅರ್ಥವನ್ನು ಗ್ರಹಿಸುತ್ತಾನೋ ಅವನು ಭಗವಂತನಿಗೆ ಹತ್ತಿರವಾಗುತ್ತಾನೆ. ಶೂನ್ಯತ್ವದಿಂದ ಪರಿಪೂರ್ಣತ್ವದೆಡೆಗೆ ಭಗವದ್ಗೀತೆ ನಮ್ಮನ್ನು ಕೊಂಡೊಯ್ಯುತ್ತದೆ. ಇದು ಕೇವಲ ಓದುವಿಕೆಗೆ ಮಾತ್ರ ಸೀಮಿತವಾದುದಲ್ಲ. ಇದೊಂದು ಬೀಜ. ಇದನ್ನು ಬಿತ್ತಿ ಇದು ಮೊಳಕೆಯೊಡೆದಾಗ ಅಂತ್ಯವಿಲ್ಲದ ಬಹಳ ದೊಡ್ಡ ಜ್ಞಾನವೃಕ್ಷವಾಗಿ ಪರಿಣಮಿಸುತ್ತದೆ. ನಮ್ಮ ಜೀವನವನ್ನು ಸಂಪೂರ್ಣವಾಗಿ ವ್ಯಯಿಸಿದರೂ ಇದರಲ್ಲಿ ಅಡಗಿರುವ ಗೂಢಾರ್ಥಗಳನ್ನು ಅರ್ಥ ಮಾಡಿಕೊಳ್ಳಲು ಕಷ್ಟ ಸಾಧ್ಯ. ಅದಕ್ಕೆ ಭಗವದ್ಗೀತೆಯನ್ನು ನವನವೀನ ಎನ್ನುತ್ತಾರೆ. ಇಂತಹ ಬೀಜರೂಪದ ಜ್ಞಾನವೃಕ್ಷದ ಅಗಾಧತೆಯನ್ನು ತಿಳಿಯಲಾಗದು. ಗೀತೆ ಸಾರ್ವಕಾಲಿಕ ಮಾನ್ಯವಾದುದು. ಆಚಾರ್ಯ ಶಂಕರರು ಹಾಗೂ ರಾಮಾನುಜಾಚಾರ್ಯರು ಗೀತೆಗೆ ಭಾಷ್ಯವನ್ನು ಬರೆದವರು. ಭಗವದ್ಗೀತೆಯಂತಹ ಮಹತ್ವವಾದ ಈ ಗ್ರಂಥವನ್ನು ಪಾರಾಯಣ ಮಾಡಿ ಕಂಠಸ್ಥ ಮಾಡಬೇಕು. ಭಗವದ್ಗೀತೆಯನ್ನು ಅವಲಂಬಿಸಿದ ಜೀವನ ನಮಗೆ ಸಾರ್ಥಕತೆಯನ್ನು ಕೊಡುತ್ತದೆ. ಅಂತಹ ಸಾರ್ಥಕ ಬದುಕನ್ನು ಇಷ್ಟಪಡುವ ಪ್ರತಿಯೊಬ್ಬರೂ ಇದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಮ್ಮ ಬದುಕಿನಲ್ಲಿ ಸಂಕಷ್ಟ, ರೋಗ ರುಜಿನಗಳು ಬಾರದಿರಲು ಭಗವದ್ಗೀತೆಯ ಪಾರಾಯಣ ಮಾಡಬೇಕು. ವಿಜ್ಞಾನಿಗಳು ಕೂಡ ಭಗವದ್ಗೀತೆಯನ್ನು ನಿತ್ಯವೂ ಓದಿ ತಮ್ಮ ಜೀವನದಲ್ಲಿ ದೃಢತೆಯನ್ನು ಸಾಧಿಸಿಕೊಂಡಿದ್ದಾರೆ. ಭಗವದ್ಗೀತೆಯಲ್ಲಿ ಇಲ್ಲದ್ದು ಯಾವುದೂ ಇಲ್ಲ. ಇದರಲ್ಲಿ ಜೀವನದ ಹುರುಳಿದೆ, ತಿರುಳಿದೆ. ಇದನ್ನು ಕೇವಲ ಕಥೆಯಾಗಿ ತಿಳಿಯದೆ ಬದುಕಿನ ಅವಿಭಾಜ್ಯ ಅಂಗವಾಗಿ ಅಳವಡಿಸಿಕೊಳ್ಳಬೇಕು. ಇದೊಂದು ಪರಮ ರಹಸ್ಯವಾದ ಗ್ರಂಥ. ಯಾಕೆಂದರೆ ಇದನ್ನು ಓದಿದಷ್ಟು, ಅಗೆದಷ್ಟು, ಅಳೆದಷ್ಟು ಇದರಿಂದ ಇನ್ನೂ ಉತ್ತಮವಾದ ಜ್ಞಾನ ದೊರಕುತ್ತದೆ. ಏಕಾಗ್ರ ಚಿತ್ತದಿಂದ ಶ್ರವಣ ಮಾಡಿ ಇದನ್ನು ತನ್ನದಾಗಿಸಿಕೊಂಡು ಸಂಕಲ್ಪ ವಿಕಲ್ಪಗಳಿಂದ ತುಂಬಿರುವ ಚಂಚಲ ಮನಸ್ಸು ಇದರ ಒಳಗೆ ಅಡಗಿರುವ ಪರಮ ರಹಸ್ಯವನ್ನು ಅರ್ಥ ಮಾಡಿಕೊಳ್ಳಲು ನಿರಂತರವಾಗಿ ಶ್ರಮಿಸಿದರೆ ಸ್ವಲ್ಪವಾದರೂ ನಮ್ಮ ಮನಸ್ಸಿಗೆ ಸುಖ ಶಾಂತಿ ಲಭ್ಯವಾಗಬಹುದು. ಹರಿ ಓಂ.